ಈಗ ಇಲ್ಲಿರೋರ್ನ ನಾನು ನೋಡಿ, ಬಿಸಿಲಲ್ಲಿ ಪಾಪ ನಿಂತಿದ್ದಾರೆ ಎಲ್ಲರೂ, ಚೇರ್ ಇಲ್ಲಾರು ನಿಂತಿದ್ದಾರೆ. ಇಷ್ಟು ಜನ ನಾವು ಯಾವಾಗ ಹಿಂಗೆ ಎಷ್ಟು ಜನ ಬರಲ್ಲ ಬಿಡು, ಸ್ವಲ್ಪ ಜನ ಬರ್ತಾರೆ ಅಂತೇಳಿ ವ್ಯವಸ್ಥೆ ಕಮ್ಮಿ ಮಾಡಿದಾಗ ಅಲ್ಲ, ಇಲ್ಲಿರೋರೇ 600-700 ಜನ ಇದ್ದೀವಿ. ಎಂದ್ರುన్నారు? 600-700 జనాలు ఈడే ఉండాం మనం. ಈಗ 20 బస్సులు 22 బస్సులు అయితే ఎంత అవుతారు? బస్కి 50 లెక్క
10,000.
అంకల్ సేరి 1000 జనమే కదా.
అయ్యే అయ్యే.
కడా ఈడుండే వాళ్ళు వచ్చే ఇంకో పక్కన వంగకాయ ఆరేట్ కొడుకు ఈరేట్ కొడుకు ఎవరన్నా ఎక్కించుకుంటే అయిపోయినప్ప. ఈడుండే వాళ్ళు అర్థం వచ్చేలే. ఇప్పుడు చింతామణికి వచ్చి ఈ మీటింగ్లో ఉండేవాళ్ళే ఆడ ఇప్పుడు పోయి మీటింగ్ భాషణం అంతా ఇన్ని ఆడ ఊర్లో కూడా చెప్పేలే, ఇట్లా వస్తారు బస్సు వస్తుంది పోవాలా అని కూడా చెప్పేలే. చెప్తారా చిన్నప్పుడు? చెప్తారా?
మీరు ఎన్నో మీటింగ్లకి వచ్చినారు మా తాలూకు నుంచే. కనిష్టం మీరు చెప్పిన దాంట్లో 90% మేము వచ్చినాం.
కాదు.
వచ్చినాం అకస్మాత్ రాక ఉండేవాళ్ళు అదే నేను చెప్పింది, అన్ని మీటింగ్స్కి వచ్చినాం.
ఇప్పుడు నేను ఏం చెప్తాను స్టార్టింగ్లో ఇప్పుడు దానికే ಈಗ ನಾನು ಹೇಳ್ತಾ ಇರೋದು ಇಷ್ಟೇ. ಈಗ ನಾವು ಇಲ್ಲಿರೋಂಥವ್ರು ಸ್ವಲ್ಪ ಜವಾಬ್ದಾರಿ ಜಾಸ್ತಿ ತಗೋಬೇಕು. ಈಗ ನೀವೆಲ್ಲರೂ ಪ್ರೀತಿ ವಿಶ್ವಾಸದಿಂದಲೇ ನೀವೆಲ್ಲ ಇವತ್ತಿಲ್ಲಿ ಬಂದಿರುವಂಥದ್ದು, ಅದೊಂದು ವಿಚಾರ. ಈಗ ಅದಾದ ನಂತರ ಈಗ ಒಳ್ಳೆಯ ಒಂದು ಚರಿತ್ರೆಯಲ್ಲಿ ಉಳಿತಕ್ಕಂಥ ಒಂದು ಕೆಲಸ ಆಗ್ತಾ ಇದೆ. 2000 ನಮ್ಮ ಈ ತಿಂಗಳು 19ನೇ ತಾರೀಕು ನಂದಿ ಬೆಟ್ಟದಲ್ಲಿ ಸಂಪುಟದ ಸಭೆ ಆಗ್ತಾ ಇದೆ. ಸಂಪುಟದ ಸಭೆ ಕ್ಯಾಬಿನೆಟ್ ಮೀಟಿಂಗು ಈ నెల 19ನೇ తారీఖు నందికొండ జరుగుతూ ఉంది. మీకు అందరికీ తెలుసు, మైసూర్లో జరిగినప్పుడు ఆ భాగానికి ఏమేమి సౌలభ్యాలు సౌలతులు చేసినది. అదే రకంగా ఈ పక్క కూడా నందికొండలో జరిగేటప్పుడు మనందరికీ ఎన్నో కార్యక్రమాలు మేము తీసుకోవాలని చెప్పి అవన్నీ క్యాబినెట్లో అనుమతి. సార్ కూర్చోండి సార్, కూర్చోండి సార్. మీరు ಸುಮಾರು ಕಾರ್ಯಕ್ರಮಗಳು, ಯಾಕಂದ್ರೆ ನಾನು ಎಲ್ಲ ಹೇಳಕ್ಕಾಗೋದಿಲ್ಲ ಇಲ್ಲಿ, ಯಾಕಂದ್ರೆ ಇನ್ನ ಅದು ನಾವು ಸರ್ಕಾರದಲ್ಲಿ ಅದನ್ನ ಸಂಬಂಧಪಟ್ಟ ಇಲಾಖೆಗೆ ಹೇಳ್ಬೇಕು ಮತ್ತು ಅಲ್ಲಿ ಅನುಮತಿ ತಗೋಬೇಕು. ಅದು ಸಂಪುಟಕ್ಕೆ ಆರ್ಥಿಕ ಇಲಾಖೆಯ ಸಹಮತಿಯೊಂದಿಗೆ ಅದು ಸಂಪುಟಕ್ಕೆ ಬರಬೇಕು. ಅದರಿಂದ ಒಟ್ಟಾರೆಯಾಗಿ ಜಿಲ್ಲೆಗೆ ವಿಶೇಷವಾಗಿ ನಮ್ಮ ಜಿಲ್ಲೆಗೆ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ಘೋಷಣೆ ಮಾಡಿಸುವಂಥದ್ದಕ್ಕೆ ನಾವು ಎಲ್ಲ ರೀತಿ ತಯಾರು ಮಾಡ್ಕೊಂಡಿದ್ದೀವಿ. ಅದು 19ನೇ ತಾರೀಕು. ಅಲ್ಲಿ ಹೆಚ್ಚು ಜನ ಬರೋಕ್ಕಾಗೋದಿಲ್ಲ, ನಾವೇನು ಜನ ಯಾರು ಬನ್ನಿ ಅಂತ ಹೇಳ್ತಾ ಇಲ್ಲ. ಕಾರಣ ಯಾಕಂದರೆ ನಂದಿ ಬೆಟ್ಟದಲ್ಲಿ ಸ್ಥಳಾವಕಾಶದ ಕೊರತೆ ಇದೆ. ಆ ಕಾರಣದಿಂದ ಅವತ್ತು ಒಂದು ಒಳ್ಳೆಯ ಸಿಹಿ ಸುದ್ದಿ ಕೊಡ್ತೀವಿ. ಜಿಲ್ಲೆಗೆ ಸರ್ವಾಂಗೀಣ ಅಭಿವೃದ್ಧಿಗೆ ಎಲ್ಲ ತಾಲೂಕುಗಳಲ್ಲೂ ಒಂದು ಏನೇನು ಅಭಿವೃದ್ಧಿ ಆಗಬೇಕು ಏನೇನು ಅಂತೇಳಿ ಹೊಸ ಕಾರ್ಯಕ್ರಮಗಳನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಸಾಹೇಬರು ಮತ್ತು ಎಲ್ಲ ಹಿರಿಯ ಸಚಿವರು ಪರಮೇಶ್ವರ್ ಅವರು, ಜಾರ್ಜ್ ಅವರು, ಮಹಾದೇವಪ್ಪನವರು ಎಲ್ಲರ ಸಹಕಾರದಲ್ಲಿ ನಾವು ಸಂಪುಟದ ಸಭೆಯಲ್ಲಿ ಅವತ್ತು ಒಳ್ಳೆ ನಿರ್ಣಯಗಳನ್ನು ನಾವು ಮಾಡ್ತೀವಿ. ಒಂದು ಅರ್ಥ ಮಾಡ್ಕೋಬೇಕು, ಸಂಪುಟದ ಸಭೆ ಅಂದರೆ ಬಜೆಟ್ ಘೋಷಣೆ ಅಂತಲ್ಲ. ಬಜೆಟ್ ಘೋಷಣೆ ಒಂದು ರೀತಿ ಅದು ಕಡ್ಡಾಯನೇ. ಬಟ್ ಏನಂದ್ರೆ ಹಲವಾರು ಸಂದರ್ಭದಲ್ಲಿ ಹಲವಾರು ಸರ್ಕಾರಗಳು ಬಜೆಟಲ್ಲಿ ಘೋಷಣೆ ಮಾಡಿರುವಂಥ ಅರ್ಧ ಕೆಲಸಗಳನ್ನ ಅನುಷ್ಠಾನ ಮಾಡೋದೇ ಇಲ್ಲ. ಆದರೆ ನಮ್ಮಲ್ಲಿ ಆ ರೀತಿ ಇಲ್ಲ. ಮಾನ್ಯ ಸಿದ್ದರಾಮಯ್ಯನವರು ಯಾವ್ದು ಅನುಷ್ಠಾನ ಮಾಡೋಕ್ಕೆ ಸಾಧ್ಯ ಇದೆ ಅದನ್ನೇ ಬಜೆಟಲ್ಲಿ ಘೋಷಣೆ ಮಾಡೋದು. ನೀವು ಬೇಕಾದ್ರೆ ಯಾವಾಗಾದ್ರೂ ತೆಗೆದು ನೋಡಿ. ಅದರಿಂದ ಕ್ಯಾಬಿನೆಟ್ ಬಂದ ಮೇಲಂತೂ ಕ್ಯಾಬಿನೆಟ್ ಅಲ್ಲಿ ಆರ್ಥಿಕ ಇಲಾಖೆಯ ಸಮ್ಮತಿಯೊಂದಿಗೆ ಘೋಷಣೆ ಆದ್ರೆ ಅದು ಅನುಷ್ಠಾನ ಆಗೋದೇ ಅಂತಾನೆ ಲೆಕ್ಕ. ಆದ್ರಿಂದ ಒಂದು ಒಳ್ಳೆ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಈಗಾಗಲೇ ನೋಡಿ, ಈಗ ಹಿಂದೆ ಎಲ್ಲ ಬಹಳಷ್ಟು ಹೇಳಿದ್ದೀನಿ. ಮೊನ್ನೆ ತ್ರಿಚಕ್ರ ವಾಹನ ವಿತರಣೆ ನೋಡಿ, ಅವತ್ತು ಕಾರ್ಯಕ್ರಮ ನನಗೆ ಸಮಾಧಾನ ಆಗಲಿಲ್ಲ. ಅದಕ್ಕೆ ಅದಾಗಿ 2 ದಿವಸಕ್ಕೆ ಎಲ್ಲ ಗಾಡಿ ಬಂದ್ಬಿಟ್ಟಿದೆ. ಈಗ ನಮ್ಮ ಕಾಂಪೌಂಡಲ್ಲಿ 120 ಗಾಡಿ ಇದ್ದಾವೆ. 120 ಗಾಡಿ ಇವತ್ತು ನಮ್ಮ ಕಾಂಪೌಂಡಲ್ಲಿ ನಿಂತಿದ್ದಾವೆ. ಈಗ ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥದ್ದಿದೆ. ನಾವು ಬೈರತಿ ಸುರೇಶ್ ಅವರ ಇಲಾಖೆಯಿಂದ ನಮ್ಮ ಚಿಂತಾಮಣಿಗೆ ಹಲವಾರು ಕೋಟಿಗಳು ಅವರು ನನಗೆ ಅನುದಾನ ಕೊಟ್ಟಿದ್ದಾರೆ. ಅವರನ್ನ ಕರೆಸಿ ಆವತ್ತು ಆ ಸಂದರ್ಭದಲ್ಲಿ ಇದುವರೆಗೂ ಮೊನ್ನೆ ಕೊಟ್ಟಿರ್ತಕ್ಕಂಥ 83 ಗಾಡಿ ಏನು ಕೊಟ್ಟಿದ್ದೀವಿ, ಆ 83 ಗಾಡಿಗಳವರು ಬರಬೇಕಾಗುತ್ತೆ. ಯಾಕಂದ್ರೆ ಅವ್ರಿಗೆ ರಿಜಿಸ್ಟ್ರೇಷನ್ ಮಾಡಿಸಿರುವಂಥದ್ದು, ನಂಬರ್ ಪ್ಲೇಟ್ ಕೊಡುವಂಥದ್ದು ಮತ್ತು ಹೆಲ್ಮೆಟ್ ಅವ್ರಿಗೆಲ್ಲರಿಗೂ ಕೊಡಬೇಕು, ಬೇರೆ ದಾಖಲಾತಿಗಳನ್ನು ಮಾಡಬೇಕು, ವಾಹನದ ಮುಂದೆ ಅವ್ರು ನಿಂತ್ಕೊಂಡು ಫೋಟೋ ತಗೋಬೇಕಾಗತ್ತೆ, ಇವೆಲ್ಲ ದಾಖಲಾತಿ ಮಾಡಬೇಕು. ಅದರಿಂದ ಯಾರ್ಯಾರಿಗೆ ಗಾಡಿ ಕೊಟ್ಟಿದ್ದೀವಿ, ಯಾರ್ಯಾರು ಊರ್ನಲ್ಲಿ ಕೊಟ್ಟಿದ್ದೀವಿ, ಈಗ ದಯವಿಟ್ಟು ಅವತ್ತು ಅವ್ರನ್ನ ತಾರೀಖು ಹೇಳ್ತೀವಿ. ಅದು 19 ಆದಮೇಲೆ ಮಾಡೋಕ್ಕಾಗತ್ತೆ, ಅಷ್ಟರೊಳಗೆ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅದರಿಂದ 19ಕ್ಕೆ ನಾನು ವ್ಯವಸ್ಥೆಗಳು ಜಾಸ್ತಿ ಮಾಡಬೇಕಾಗಿರೋದ್ರಿಂದ ನಾನು ನಿನ್ನೆ ಎಲ್ಲ ನಂದಿ ಬೆಟ್ಟದಲ್ಲಿದ್ದೆ. ಅದರಿಂದ ಆ 19 ಆದಮೇಲೆ ಒಂದು ತಾರೀಖು ಮಾಡ್ತೀವಿ. ಆಮೇಲೆ ನಗರದಲ್ಲಿ ಹಲವಾರು ಯೋಜನೆಗಳನ್ನು ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ಅವತ್ತು ಬೈರತಿ ಸುರೇಶ್ ಅವರು ಬರ್ತಾರೆ ಮತ್ತು ಬೇರೆ ಇನ್ನ ಕೆಲವರು ಅತಿಥಿಗಳು ಕರೆಸ್ತೀವಿ. ಅವತ್ತು ಕೂಡ ಸುಮಾರು ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗತ್ತೆ. ಅವತ್ತು ನಾವು ಹೇಳ್ತೀವಿ, ಅದು ನಗರ ಪ್ರದೇಶದ ಅಂತಕ್ಕಂಥದ್ದಲ್ಲ. ಸುಮಾರು ಅಲ್ಲಿ ನಗರದಲ್ಲಿ ನಮ್ಮ ಸ್ಲಮ್ಸಲ್ಲಿ ಅದು ಸುಮಾರು 350 ಜನ ಫಲಾನುಭವಿಗಳಿದ್ದಾರೆ ಎಲ್ಲ ಏರಿಯಾಗಳಲ್ಲೂ. ಅದು ಯಾರ್ಯಾರು ಬಿಟ್ಟೋಗಿತ್ತೋ ಅವ್ರಿಗೆಲ್ರಿಗೂ ಹಕ್ಕುಪತ್ರ ಕೊಡುವಂಥ ಕಾರ್ಯಕ್ರಮ ಇದೆ. ಅವರೊಂದು 350 ಜನ ಇರ್ತಾರೆ. ಈ ರೀತಿ ನೀವೆಲ್ಲ ಸೇರಿದ್ರೆ ಸುಮಾರು 2,000-2,500 ಜನ ಅಲ್ಲಿ ಆದಾಗ ಇವರು ಎಲ್ಲರಿಗೂ ವಾಹನದ ಮೇಲೆ ಕೂರಿಸ್ತೀವಿ. ಅದೆಲ್ಲ ಬೇರೆ ರೀತಿ ಈ ಸತಿ ದೊಡ್ಡದಾಗಿ ಹ್ಯಾಂಗರ್ ಎಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಕಾರ್ಯಕ್ರಮ ಮಾಡುವಂಥದ್ದಕ್ಕೆ ಎಲ್ಲ ಯೋಚನೆ ಮಾಡಿದ್ದೀವಿ. ಅದರಿಂದ ಅವತ್ತು ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಈಗ ನಾನು ನಿಮ್ಗೆ ಹೇಳುವಂಥದ್ದು, ದೊಡ್ಡ ಮಟ್ಟದಲ್ಲಿ ನಾನು ಕೆಲವು ಕೆಲಸಗಳನ್ನು ಮಾಡಿಸ್ತಾ ಇದ್ದೀನಿ. ಈಗ ಉದಾಹರಣೆಗೆ ಈಗ ರೋಡ್ ಕೆಲಸಗಳು ಆಗ್ತಾ ಇದೆ. ಈಗ ಸುಮಾರು ಹೋಬಳಿಗಳಲ್ಲಿ ನಾವು ಪೂಜೆ ಮಾಡಿರುವಂಥ ರೋಡ್ ಕೆಲಸಗಳು ಯಾವುದು ನಿಂತಿಲ್ಲ, ಎಲ್ಲ ಆಗ್ತಾ ಇದೆ. ಆಯ್ತಾ, ಅದಕ್ಕೆಲ್ಲ ಸ್ವಯ ಇಲ್ಲ. ಕಾಮಗಾರಿ ಕೂಡ ನೀವೇ ಹೇಳಬೇಕು, ಗುಣಮಟ್ಟದಲ್ಲಿ ಕಾಮಗಾರಿ ಕೂಡ ಮಾಡಿಸ್ತಾ ಇದ್ದೀವಿ. ಈಗ ನೀಲಪಲ್ಲೆ ಎರ್ಪೇಟೆ ಆಯ್ತಾ ಒಂದಲ್ಲ ರೋಡ್ ಪಣಿ, ಈ ರೀತಿ ಇವತ್ತು ಎಲ್ಲ ಕಡೆ ರಸ್ತೆ ಕಾಮಗಾರಿಗಳು ಕೂಡ ಆಗ್ತಾ ಇದೆ. ನಗರದಲ್ಲಿ ಕೂಡ ನಗರೋತ್ಥಾನ ಕೆಲಸ ಶುರುವಾಗಿದೆ. ಸುಮಾರು 20 ಕೋಟಿದು ನಗರೋತ್ಥಾನ ಕೆಲಸ ಶುರುವಾಗಿದೆ. ಅದು ಬಿಟ್ಟು ಈಗ ನಮಗೆ ಅಮೃತ್ 2 ಅಲ್ಲಿ ಸುಮಾರು 16 ಕೋಟಿದು ಪೈಪ್ಲೈನು, ನಮ್ಮ IB ಪಕ್ಕದಲ್ಲಿ 10 ಲಕ್ಷ ಲೀಟ್ರದ್ದು ಹೊಸ ಟ್ಯಾಂಕ್ ಕಟ್ತೀವಿ. ಅವೆಲ್ಲ ಮತ್ತು ಬೇರೆ ಬೇರೆ ಪೈಪ್ ಲೈನ್ಗಳೆಲ್ಲ ಹಾಕುವಂಥದ್ದಿದೆ. ಅದ್ರ ಜೊತೆಗೆ ಡಲ್ಟಲ್ಲಿ 8.25 ಕೋಟಿದು ಓಟಿಕೆರೆಯಿಂದ PCR ಕಾಂಪ್ಲೆಕ್ಸ್ವರೆಗೂ ಆ ಕಾಮಗಾರಿ ಪ್ರಾರಂಭ ಮಾಡಬೇಕು. ಮತ್ತು ನಮ್ಮ ವಾಲ್ಮೀಕಿ ವೃತ್ತ, ಸುಭಾಷ್ ಚಂದ್ರ ಬೋಸ್ ವೃತ್ತ, ಬಾಗೇಪಲ್ಲಿ ನಮ್ಮ ಕೋಲಾರ ಸರ್ಕಲ್ ಮತ್ತು ನಮ್ಮ ಆಜಾದ್ ಚೌಕ್ದು ಇವೆಲ್ಲ ಇದೆ. ಇನ್ನು IDSMT ಮಾರುಕಟ್ಟೆ ಒಳಗೆ 22 ಕೋಟಿಯಲ್ಲಿ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥ ನೂತನ ಕಾಮಗಾರಿ ಟೆಂಡರ್ ಪ್ರಕ್ರಿಯೆ ಇದೆ. ಆಮೇಲೆ ಸದ್ಯದಲ್ಲೇ ಟೆಂಡರ್ ಪ್ರಕ್ರಿಯೆ ರಾಮಕುಂಟೆದು ಸುಮಾರು 24, 25 ಕೋಟಿದು ಅದು ಕೂಡ ಟೆಂಡರ್ ಪ್ರಕ್ರಿಯೆ ಪ್ರಾರಂಭ ಆಗಿರ್ತದೆ. ಅದು ಆದರೆ ಅಷ್ಟು ಅದನ್ನು ಕೂಡ ಆ ಸಂದರ್ಭದಲ್ಲಿ ಸುರೇಶ್ ಅವರು ಕೊಟ್ಟಿರ್ತಕ್ಕಂಥದ್ದು ಅವೆಲ್ಲ ಅನುದಾನ ಅವನ್ನು ಶುರು ಮಾಡುವಂಥದ್ದು ಮಾಡ್ತೀವಿ. ಈಗ ಅಲ್ಲಿ ಮಂಜೂರಾಗಿರ್ತಕ್ಕಂಥದ್ದು PWDಯಿಂದ ಸುಮಾರು 15 ಕೋಟಿ ರೂಪಾಯಿ ನಾವು ಮಂಜೂರು ಮಾಡಿಸಿದ್ದೀವಿ. 8 ಕೋಟಿ ರೂಪಾಯಿ ನಾವು ಕತ್ರಗುಪ್ಪೆ ರೋಡ್ಗೆ ಹಾಕಿದ್ದೀವಿ. 5.5 ಮೀಟರ್ ಆಗುತ್ತೆ ರೋಡ್, 5.5 ಮೀಟರ್ ಆಗುತ್ತೆ. ಏನು ಹಿಂದೆ ಅವರು ಅರ್ಧಕ್ಕೆ ಮಾಡಿಬಿಟ್ಟಿದ್ರು, ಅಲ್ಲಿಂದ ಮುಂದೆ ಮಾಡ್ತೀವಿ. ಆಮೇಲೆ ಈ ಕಡೆ ಹಿಂದೆ ತಗೊಳ್ತೀವಿ. ಯಾಕಂದ್ರೆ ಅದು ಬರೀ 3.75 ಮೀಟರ್ ಇದೆ, 12 ಕೊಯ್ ಸರ್. ಅದರಿಂದ ಅದು ಮಾಡ್ತೀವಿ. ಆಮೇಲೆ ಸರ್ ಒಕಾರಂಗ ಸರ್, ಒಕಾರಂಗ నేను మాట్లాడతాను, మీకు మాట్లాడతాను. కుసాన్ శ్రీరామ్ కుసాన్ బందోర్పల్లికి బందోర్పల్లి కదా, అదే కదా మాట్లాడతాను. ಈಗ ಇದು ಈಗ ಇದೊಂದು 5 ಕೋಟಿ ರೂಪಾಯಿ ನಾವು ಈ ಚೇಳೂರು ಅಂದರೆ ಇದು ಹೊಸದಾಗಿ ಸ್ಟೇಟ್ ಹೈವೇ ಆಗಿದೆ, ಇದು ಚಿನ್ನಸಂದ್ರದಿಂದ ಹಿಡಿದು ಚೇಳೂರು ರಸ್ತೆ. ಈಗ ಅಲ್ಲಲ್ಲಿ ಅದು ಸ್ವಲ್ಪ ಡ್ಯಾಮೇಜ್ ಇದೆ ಈಗ ಟೌನ್ ಭಾಗದಲ್ಲಿ. ಅದನ್ನು 5 ಕೋಟಿ ರೂಪಾಯಿ ಅದು ಟೆಂಡರ್ ಆಗಿದೆ. ಇನ್ನು ಒಂದೊಂದು ಕೋಟಿ ಒಂದು ಮುತ್ತುಚಳ್ಳಿ ಹತ್ರ ಒಂದು, ಇನ್ನೊಂದು ಮುನಗನಹಳ್ಳಿ ಹತ್ರ ಭಾಗದಲ್ಲಿ ಅಲ್ಲೂ ಒಂದೊಂದು ಕೋಟಿ ಹಾಕಿದ್ದೀವಿ. ಇದು ಬಿಟ್ಟು ಸುಮಾರು 60 ಕೋಟಿಗೆ ನಾನು ವಿನಂತಿ ಮಾಡಿದ್ದೀನಿ. ಈ ಸತಿ ಸ್ವಲ್ಪ ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದು ಬಂದ ಮೇಲೆ ಹೇಳ್ತೇನೆ. ಆದರೆ ಇನ್ನೊಂದು 27.5 ಕೋಟಿ ಟೆಂಡರ್ ಪ್ರಕ್ರಿಯೆ ಪ್ರಾರಂಭ ಆಗ್ತಾ ಇದೆ. ಅದು ನಿಮಗೆ ಗೊತ್ತಿದೆ, ಇಲ್ಲಿ ಕರೇಪಲ್ಲಿ ರಸ್ತೆ ಅಗಲೀಕರಣ ಮಾಡುವಂಥದ್ದು, ಕರೇಪಲ್ಲಿ ಟೌನ್ ಹತ್ರ ಕರೇಪಲ್ಲಿದು, ನಮ್ಮ ಬಾಗೇಪಲ್ಲಿ ಸರ್ಕಲ್ಲಿಂದ ವಾಲ್ಮೀಕಿ ವೃತ್ತದಿಂದ ಬಾಗೇಪಲ್ಲಿ ರೋಡು ಅಲ್ಲಿ ಅಂಡರ್ ಪಾಸ್ವರೆಗೂ ಅದು ಜೋಡಿ ರಸ್ತೆ ಮಾಡುವಂಥದ್ದು, ಮೈಲಾನಹಳ್ಳಿ ಹತ್ರ ಜೋಡಿ ರಸ್ತೆ ಮಾಡುವಂಥದ್ದು, ಸಿದ್ದೇಪಲ್ಲಿ ಕ್ರಾಸಲ್ಲಿ ರಸ್ತೆ ಅಗಲಿ ಮಾಡುವಂಥದ್ದು, ಮತ್ತು ಇರ್ಗಂಪಲ್ಲಿ ಹತ್ರ ಇವತ್ತು 2-3 ಮತ್ತು ಇವೆಲ್ಲ ತಗೊಂಡ್ಕೊಡುವಂಥ ಕೆಲಸ ಆಗ್ತಾ ಇದೆ. ಇದು ಕೂಡ ಯಾವುದು ನಮ್ಮ అంట ఊరవుతు దొంగిలించుకొని పైసలు మంజా దొంగతనం చేసుకొని పోతే ఎవరప్ప జవాబుదారులు? ఆ కొత్తపల్ల ఆడాడ ఇంకేదో ఊర్లో ఊరు వదిలేసి పేరు ಯಾವ ఊర్లో శక్తి దీంట్లో అనుకల్లా నేను ఒప్పుకోలే, ఊరు లోపలికి వేపిస్తే ఏంపా
చేంజ్
ఎలాంటే ఏమైతుంది రేపు పొద్దున్నే ఊరు అవతలకేస్తే ఎవరో దొంగ ఇప్పుడు వెనక సుమారు ఫిల్టర్లు చెడిపోయిండే, ఎవరు దాన్ని గమనం ఇచ్చిండే. ఇప్పుడు దాన్ని రిపేర్ చేసేకి 60-70 లక్షలు కావాలి. దాన్ని ఇప్పుడు డిపార్ట్మెంట్లో ఏమైనా చేసి వన్ టైం రిపేర్ చేయించిస్తామని చెప్పి, లేదా నేను ఇంకేమన్నా గ్రాంట్ అరేంజ్ చేసి అలా దాన్ని రెడీ చేపిస్తా ఉన్నాను. ఇప్పుడు కత్తిరిగుప్పుల పొద్దున్నే తీస్తారంట, సాయంకాలం తీస్తారంట, 10 రూపాయలు. ಅದು ಸ್ವಲ್ಪ ಒಂದು ಟೆಂಡರ್ ಪ್ರೋಸೆಸ್ ರೆಡಿ ಆಗ್ತಾ ಇದೆ. ಸೊ ಇವೆಲ್ಲ ಇದು ಮಾಡ್ತಾ ಇದ್ದೀವಿ. ಇದು ಬಿಟ್ಟು ಈಗ ಜಿಲ್ಲಾ ಪಂಚಾಯತಿ ಲೆಕ್ಕದಲ್ಲಿ 10 ಕೋಟಿ ರೂಪಾಯಿ ನಾವು ಮತ್ತೆ ಅದಕ್ಕೆ ಗ್ರಾಂಟ್ ಕೊಟ್ಟಿದ್ದೀವಿ. ಟೆಂಡರ್ ಪ್ರಕ್ರಿಯೆಗೆ ಅಪ್ರೂವಲ್ ಹೋಗಿದೆ, ಅದು ಟೆಂಡರ್ ಆಗುತ್ತೆ. ಅದು 1.5 ತಿಂಗಳಲ್ಲಿ ಅದು ಟೆಂಡರ್ ಆಗುತ್ತೆ. 10 ಕೋಟಿ ರೂಪಾಯಿ ಇದು ಟೆಂಡರ್ ಆಗುತ್ತೆ. ಅದು ಕೆಲವು ರಸ್ತೆಗಳೆಲ್ಲ ತಗೊಂಡಿದ್ದೀವಿ. ಈಗ ಉದಾಹರಣೆ ಕೈಲಾಸಗಿರಿ ರಸ್ತೆ ಟೆಂಡರ್ ಕ್ಯಾನ್ಸಲ್ ಮಾಡಿಸಿದ್ದೀವಿ. ಅವ್ರು ಯಾರು ಗುತ್ತಿಗೆದಾರರು ಮಾಡಲಿಲ್ಲ, ಕ್ಯಾನ್ಸಲ್ ಮಾಡಿಸಿ ಅದನ್ನು ರೀಟೆಂಡರ್ ಮಾಡಿ ಶುರು ಮಾಡ್ತೀವಿ. ಅದು ಕೂಡ ಯಾಕಂದ್ರೆ ಅವರು ಸುಮಾರು ವರ್ಷಗಳಿಂದ ಅವ್ರು ಮಾಡಲಿಲ್ಲ ಕೆಲಸ, ಅದನ್ನ ಶುರು ಮಾಡ್ತೀವಿ. ಅದು ಏನು ಲ್ಯಾಪ್ಸ್ ಆಗಿಲ್ಲ, ಅದು ರೀಟೆಂಡರ್ ಮಾಡ್ತಾ ಇದೀವಿ. ಅವ್ರ ಗುತ್ತಿಗೆದಾರನ್ನ ಕ್ಯಾನ್ಸಲ್ ಮಾಡಿದ್ದೀವಿ. ಈಗ ಪ್ರಗತಿ ಪಥ ಅಂತಕ್ಕಂಥ ಯೋಜನೆ, ಪ್ರಗತಿ ಪಥ ಅಂತಕ್ಕಂಥ ಯೋಜನೆಯಲ್ಲಿ 22 ಕೋಟಿ ರೂಪಾಯಿ ನಮ್ಮ ತಾಲೂಕು ಕೊಟ್ಟಿದ್ದಾರೆ. ಅದರಲ್ಲಿ 30 ಕಿಲೋಮೀಟರ್ ತಗೊಳ್ತಾ ಇದ್ದೀವಿ. ಈಗ ಉದಾಹರಣೆಗೆ ಈಗ ಊಲ್ವಾಡಿ ರಸ್ತೆ ಅದರಲ್ಲಿ ತೆಗೆದುಕೋಬೇಕು ಅಂತಕ್ಕಂಥದ್ದಿದೆ. ಈ ಕಡೆಯಿಂದ APMC ಮಾರ್ಕೆಟ್ವರೆಗೂ, ಆಮೇಲೆ ಇಲ್ಲಿ ಹೊಸಳ್ಳಿಯಿಂದ ಅದು, ಆಮೇಲೆ ಆಲಂಗಿರಿಯಿಂದ ಆ ಕಡೆ ಬ್ರಾಹ್ಮಣ ದಿನ್ನೆ ಆ ಕಡೆ ಸುಮಾರು 5-6 ಕಿಲೋಮೀಟರ್ ರಸ್ತೆ ತಗೊಳ್ತಾ ಇದ್ದೀವಿ. ಈ ರೀತಿ ಆ ಕಡೆ ಕೂಡ ಭಾಗದಲ್ಲಿ ಈಗ ಸುಜ್ನಹಳ್ಳಿ, ಇದು ಶೆಟ್ಟಳ್ಳಿ ರೋಡು, ಶೆಟ್ಪಲ್ ರೋಡು, కృష్ణప్ప మీ ఊరిని ఇంకా ముందరికి అనకಲ್ಲಿಂದ ಶೆಟ್ಟಳ್ಳಿ, ಶೆಟ್ಟಳ್ಳಿಯಿಂದ పాలేపల్లి. అదే చెప్తా ఉన్నాను కూసో. ఏం నేను నీకు ఏమేమి చెప్పాలో అన్నీ చెప్తాను నేను. అది ఆమెకి నెక్స్ట్ సుజన్పల్లి రోడు, అది నెక్స్ట్, ఇది అయినాక అది నెక్స్ట్. ಈಗ ಎಲ್ಲ ರಸ್ತೆಗಳು నేను మ్యాజిక్ చేసే కైతుందా విష్ణు చెప్పు. నేను ఇప్పుడు ఇదంతా ఇప్పుడు ఎన్ని చెప్తాను లిస్టు, ಇವೆಲ್ಲ ಈಗ ಮಾಡ್ತಾ ಇದ್ದೀವಿ. ಇದು ಬಿಟ್ಟು ಇನ್ನ ಅದರಲ್ಲಿ ಎಕ್ಸ್ಟ್ರಾ ನಾನು ತಗೊಳ್ಳೋಕ್ಕೆ ಇದು ಮಾತಾಡಿದ್ದೀನಿ. ಇದು ಬಿಟ್ಟು ಅದು ಈಗ ಹೇಳೋದಿಲ್ಲ. ಅದು ಇದೆಲ್ಲ ಆದಮೇಲೆ ಮತ್ತೆ ಅದರಲ್ಲೇ ಅದೇ ಸ್ಕೀಮಲ್ಲೇ ಹೆಚ್ಚುವರಿಯಾಗಿ ಸುಮಾರು ಇನ್ನೊಂದಷ್ಟು 7-8 ಕಿಲೋಮೀಟರ್ ತಗೊಳ್ತೀವಿ. ಇದು ಬಿಟ್ಟು ಮುಖ್ಯಮಂತ್ರಿಗಳು ವಿಶೇಷವಾದಂಥ 50 ಕೋಟಿ ರೂಪಾಯಿ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮೆಲ್ಲರಿಗೂ 50 ಕೋಟಿ ಹೆಚ್ಚುವರಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರಲ್ಲೂ ನಾನು ನಗರಕ್ಕೆ ಒಂದಷ್ಟು ತಗೋಬೇಕು ಅಂತಿದ್ದೀನಿ. ಮತ್ತೆ ಅದರಲ್ಲೂ ಮತ್ತೆ ಒಂದು 20 ಕೋಟಿ ನಾವು ಗ್ರಾಮೀಣ ರಸ್ತೆಗಳನ್ನು ತೆಗೆದುಕೊಡ್ತೀವಿ. ಈ ರೀತಿ ಯಾವ್ಯಾವ ರಸ್ತೆಗಳ ಪರಿಸ್ಥಿತಿ ಏನಿದೆ ಅವೆಲ್ಲ ನನ್ನ ಹತ್ರ ಚಿತ್ರಣ ಇದೆ, ಎಲ್ಲ ಮಾಹಿತಿ ನನ್ನ ಹತ್ರ ಇದೆ.
ಎಲ್ಲ ಯಾವುದು ಮೊದಲು ಆದ್ಯತೆ ತಗೋಬೇಕು. ಈಗ ಉದಾಹರಣೆಗೆ ಬೋಡಂಪಲ್ಲಿ ಸುಬ್ರಹ್ಮಣ್ಯ ಬೋಡಂಪಲ್ಲಿ ರಸ್ತೆ ತಗೊಂಡಿದ್ದೀವಿ. ಈಗೇನೀಗ 10 ಕೋಟಿ ಹೇಳುತ್ತಲ್ಲ, ಅದ್ರಲ್ಲಿ ಬೋಡಂಪಲ್ಲಿ ರಸ್ತೆ ಸುಮಾರು ವರ್ಷಗಳಿಂದ ಪೆಂಡಿಂಗ್ ಇತ್ತು. ಈಗ ಅದನ್ನ ನಾವು 10 ಕೋಟಿಯಲ್ಲಿ ನಾನು ತಗೊಂಡಿದ್ದೀವಿ. ಈಗ ಅದು ಟೆಂಡರ್ ಆಗ್ತದೆ. ಇವೆಲ್ಲ ಈ ರೀತಿ ಯಾವ್ಯಾವ ರಸ್ತೆಗಳ ಪರಿಸ್ಥಿತಿ ಏನಿದೆ ಬಹುಶಃ ನಿಮ್ಗೆಲ್ರಿಗೂ ಗೊತ್ತಿಲ್ಲದೆ ಇರ್ಬೋದು. ಯಾಕಂದ್ರೆ ನೀವೆಲ್ಲ ತಾಲೂಕೆಲ್ಲ ನೋಡಿರ್ತೀರ, ಸುಬ್ಬಣ್ಣ ಸೂಚಿಂದರ್ ನೀವು. ಈಗ ಉದಾಹರಣೆಗೆ ಈಗ ಇದು ಇಲ್ಲಿ ಗಂಜೂರಿಂದ ಈಗ ಕೋಡಹಳ್ಳಿ ರಸ್ತೆ, ಆಮೇಲೆ ಗಂಜೂರಿಂದ ಗೊಲ್ಲಹಳ್ಳಿ ರಸ್ತೆ, ಅದನ್ನು 10 ಕೋಟಿ ತಗೊಂಡಿದ್ದೀವಿ. ಇವೆಲ್ಲ ಈ ರೀತಿ ನಾನು ಯಾವ್ಯಾವುದು ನಾನು ಹಿಂದೆ ಎಲೆಕ್ಷನ್ ಟೈಮಲ್ಲಿ ಓಡಾಡೋಂಥ ಸಂದರ್ಭದಲ್ಲಿ ಎಲ್ಲ ರಸ್ತೆಗಳನ್ನು ನೋಡಿದ್ದೀನಿ. ಆ ಎಲ್ಲ ರಸ್ತೆಗಳ ಪರಿಸ್ಥಿತಿ ನನಗೆ ಗೊತ್ತಿದೆ. ಅದನ್ನೆಲ್ಲ ಆದ್ಯತೆ ಮೇರೆ ನಾನು ಈಗ ಅದನ್ನೆಲ್ಲ ತಗೊಳ್ತಾ ಇದ್ದೀನಿ. ಈಗ ಒಂದು ನಾನು ಕೇಳುವಂಥದ್ದು, ಈಗ ಕೆಲವು ಗ್ರಾಮಗಳಲ್ಲಿ ಗ್ರಾಮದ ಒಳಗೆ ರಸ್ತೆಗಳು ಕೇಳ್ತಾ ಇದ್ದಾರೆ. ಗ್ರಾಮದ ಒಳಗಿರ್ತಕ್ಕಂಥ ರಸ್ತೆಗಳಿಗೆ ನಾನೀಗ ಸದ್ಯಕ್ಕೆ ನಾನು ಯಾಕಂದ್ರೆ ಅನುದಾನ ಕೊಡೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಮೊದಲು ನಾವು ಗ್ರಾಮಕ್ಕೆ ಸಂಪರ್ಕ ಆಗ್ತಕ್ಕಂಥ ರಸ್ತೆಗಳನ್ನ ಮಾಡ್ಬೇಕಾಗುತ್ತೆ, ಬಹಳ ಮುಖ್ಯ ಅದು. ಅಣ್ಣ ಅಂತ ತಿಟ್ಕೊಂಡಾರನ್ನೋ ಬಸ್ತ ಅಂತ ರೋಡ್ ಸರ್లేదు ಅಂತೇಳಿ మీరే అంటారు. తిరిగి వచ్చి అన్న మా ఊర్లో అటు సొంత రెండు రోడ్లు ఉండాలి చేసాను ಅಂತ పంచాయతీలో చేసుకున్నప్ప అంటే అదే ఉద్యోగ ఖాతాలో బರೀ కస్టమర్లు చేసే కైలేదు. ಈಗ ಎಲ್ಲ ನಾನು ಒಬ್ಬನೇ ಮಾಡೋದಕ್ಕೂ ಸಾಧ್ಯ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈಗ ವಾಟರ್ ಫಿಲ್ಟರ್ಗಳು ಎಷ್ಟು ಹಾಕ್ಸಿದ್ದೀನಿ ಅಂತಕ್ಕಂಥದ್ದು ತಮಗೆ ಗೊತ್ತಿದೆ. ಈಗ 60-70 ಹಾಕ್ಸಿದ್ದೀನಿ. ಈಗ ಇನ್ನೂ ಒಂದು 10 ಮತ್ತೆ ಈಗ ಏನೋ ಅಡ್ಜಸ್ಟ್ ಮಾಡಿ ಮಾಡಿಸ್ತಾ ಇದ್ದೀನಿ. ಯಾರು ಸಿಕ್ಕಿದ್ರೆ ಅವ್ರ ಕೈಲಿ ನಾನು ಹಿಡಿದು ಅವ್ರಿಗೆ ಒಪ್ಪಿಸಿ ಒಂದು 5 ಫಿಲ್ಟರ್ ಕೊಡಿ, ಒಂದು 10 ಫಿಲ್ಟರ್ ಕೊಡಿ ಅಂತೇಳಿ ಒಂದೊಂದು ಫಿಲ್ಟ್ರು ಸುಮಾರು 8 ಲಕ್ಷ ರೂಪಾಯಿ ಆಗ್ತಾಯಿದೆ. ಅದೇ 2000 ಲೀಟರ್ ಆದರೆ 10.5-11 ಲಕ್ಷ ಆಗ್ತದೆ. ಇವೆಲ್ಲ ಸರ್ಕಾರದಿಂದ ಮಾಡಿಸ್ತಾ ಇರುವಂಥದ್ದಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವೆಲ್ಲ ಈಗ ಮಾಡಿಸ್ತಾ ಇದ್ದೀನಿ. ಆದಷ್ಟು 3 ವರ್ಷದ ಒಳಗೆ ಪ್ರತಿಯೊಂದು ಗ್ರಾಮದಲ್ಲೂ ಫಿಲ್ಟರ್ ಇರಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ. ಎಲ್ಲರೂ ಈಗ ಅಣ್ಣ వాళ్ళూర్లో అయితే ఉంది, మా ఊరికి ఇచ్చేయాల ಬಿಡೋಣ. ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಅಂದ್ರೆ, ಈಗ ಹತ್ರ ಇರ್ತಕ್ಕಂಥ ಊರುಗಳು, ಈಗ ದೂರ ದೂರ, ಈಗ ಮೊನ್ನೆ
ఎఫెక్ట్ అవుతుంది. దాన్ని ఏం చేసుకుండా ఈ చెప్పేది యజమాని మనం చూపించేది ఊర్లో పత్తా లేకపోతే నేను తాలూకంతానే చెప్తా ఉండే ఏడాది ఇవన్నీ జరుగుతాయో దాన్ని వాస్తవం నేను చెప్తా ఉన్నాను. ఏమనంటే నేరుగా మాట్లాడండా మా చేత అయ్యలేదు అని. అది ఎక్స్పెడిషన్ ఊను కొట్టేసి ఊర్లో పోయి ఫోన్ లాక్ చేసి బస్సు పత్తా లేకపోతే ఒక ఊర్లో మనిషి చెప్తే ఓ లీడరు జేబులో చేతులు పెట్టుకుని వచ్చేస్తే వెనకంటే ఒక 5 జనం తోడుకొని వచ్చాక లేదా? ఒక ఊర్లో 18 తోడుకొని వచ్చాక ఈడు మాత్రము అన్ని బస్సులు ఇన్ని బస్సులు ఉంటారు, ఆడ బాధలు పడేవాళ్ళు ఎవరు? నేను చెప్పేది మీరు చేయలేదు అని చెప్తా ఉండే నేను, దయచేసి తప్పర్థం తెలుసుకోవద్దంట. మీరు గోపాలరెడ్డి ఒక నిమిషం గోపాల్ రెడ్డి, నేను చెప్తా ఉండేది నా గురించి కాదు. దయవించి నన్ను బేజారు చేసుకోదండా. మీరు బేజారు చేసుకునే చింతలే, మినిస్టర్ బేజారు చేసుకునే చింతలే. నేను చెప్పేది మన గౌరవం కాపాడాలా. వాళ్ళు బిజీ జాస్తి ఉంది. మనము వెనక ఎమ్మెల్యేగా ఉండేవాడు ఏం చేస్తాడు, దాని రెండంతు పనులు ప్రతి ఒక్క కార్యకర్త కూడా ఆ ఊర్లో జవాబారి తీసుకుని ఆ ఊర్లో వచ్చేటప్పుడు ఒక ఐదు జనం ఊరు కట్టుకుని వస్తే బస్సు నిండిపోతుంది. దయవించి నేను చెప్తాను, వాళ్ళకి సమయ అభావం జాస్తి ఉంది. ఇట్లా ఏమన్నా చెప్తే చాలు, మనం ఊర్లో ఒగ్గట్టుగా ఈడు చెప్పేసి ఆడ పోయి ఊర్లో రాకపోతే అది దయవించి బేజారు అవుతుంది. ఒక బస్సులో 10 జనం 20 జనం వస్తే అవమానం ఊరికే. ఇప్పుడే చెప్పిరి, ఏమే సింబలే వేస్తారని. మన తాలూకులో అట్లా జరిగిండలేదు. చాలా పేరు తీసుకోవడము. దావణగెరెకి పోయినప్పుడు, బెంగళూరు పోయినప్పుడు, కోలార్ పోయినప్పుడు, ఇక్కడ ప్రియాంక గాంధీ వచ్చినప్పుడు, చిక్బళ్ళాపూర్ పోయినప్పుడు చాలా పేరు తీసుకోవడము. మీరు ఏమి ఆ బస్సులో జనాలు తోడుకొని పోయిరో అది ఇప్పుడు నేను ప్రమాణం చేసి చెప్తాను. ఆ జనాలు తోడుకొని వచ్చిన దానికి మన ఇడీ రాజ్యంలో, రాష్ట్ర మట్టంలో మన యజమాని పేరు వచ్చా, ఆ పేరుకి తక్క ప్రతిఫలం వచ్చా. ఆ రెండు డిస్ట్రిక్ట్లను ಹೆಚ್ಚಿಗೆ ಶ್ರಮ ವಹಿಸಿ మన ఎమ్మెల్యేలు గెలిచేకి కారణము మన సుధాకర్ రెడ్డి, బాలాజీ ಅಂತ తప్పులేదు. అందుకోసము ముందరికి మనం ఇట్లే చాలా కష్టపడి ఆయనకు శక్తి ఇస్తే నిజంగా మన తాలూకు ఈ బడ్జెట్ దగ్గర దగ్గర 500 కోట్లు వచ్చిందేమో, అది ముందరికి మూడేళ్ళ 1000 దాటుతుందో 2000 దాటుతుందో నాకు తెలీదు. అందుకోసము మనము వాళ్ళకి ಹೆಚ್ಚిಗೆ బాధ పెట్టకుండా, ఓ పోనీడ ఎవరు పోయేవాళ్ళు అని చెప్పకుండా మనము ఎలక్షన్ మొదలు ఎట్లా చేస్తా ఉంటే ఇంక మూడేళ్ళు, మూడేళ్ళు కాదు, ఇంక నిరంతరము మనము మూడేళ్ళు అన్నది ఏమన్నా అనేసారు. నిరంతరము, నిరంతరము మనం ఇట్లే ఉండాలా. మన పేరు సుర్జేవాలాదే కాదు, ఇప్పుడు అప్పుడే వెళ్ళిపోయింది, దాన్ని కాపాడుకోవాలా. ఇప్పుడు ఆల్రెడీ ఇప్పుడు వేరే వేరే నడుస్తా ఉన్నాయి. దయవించి మీరు ఈ పొద్దు మీరు అందరూ పోయి ಹೆಚ್ಚిಗೆ బస్సులో జనాలు తోడుకొని వచ్చంట. మినిస్టర్ ఏమని అనుకున్నారు లేదు, మీరేమనుకో జనాలు ಹೆಚ್ಚిಗೆ.